ನಿರ್ವಿ ಕುರುಮೇ ದೇವ ಸರ್ವ ಕಾರ್ಯದು ಸರ್ವದೇ ಎನ್ನುತ್ತ ಎನತ್ತಿವರ ಮುಖಂಡರ ಮೂರ ಲೋಕದೊಡಿಯ ಮುಖಂಡ ಶಿವರಾಯ ಪಂಚಮುಖದ ಪರಮೇಶ್ವರ ಪಾತಾಳ ಗಂಗಿ ನೋ ಕೋಟಿ ನಾರಾಯಣ ಕೈಲಾಸ ದೊಡಿಯ ಕೈಲಾಸ ದೊಡಿಯ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾದಂತ ಸೋಮೇಶ್ವರ ಪಾದಕ್ಕ ಕೂಡ ಅನಂತ ಕೋಟಿ ಪ್ರಣಾಮಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಕೈಲಾಸದಲ್ಲಿ ಗುರುನಾಥನ ಸೇವೆಯನ್ನ ಮಾಡಿ ಆ ಸೇವೆಯನ್ನು ಮಾಡಿ ಸಾಣಿಬೇರಾಗಿ ಸಮದ ಸಿರಗಂಧ ಪಾಟಾಗಿ ನಮಿದ ಗುರುವಿನ ಸಂಬಂಧ ತನ್ನ ಶರೀರ ಮುಡಪೆಟ್ಟ ಯಾರಿಪ್ಪ ಇವರು ಹಂತ ಗುರುವಿನನ್ನ ಕರೆದುಕೊಂಡು ಈ ಧರಿಗಿಳದು ಬಂದು ಆ ಧರಿಗಿಳದು ಬಂದು ಊರ ಮುಂಗಡಿಯಲ್ಲಿ ಕಲ್ಲಗತ್ತಿಗೆಯನ್ನ ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿದಂಥವರು ಯಾರಿಪ್ಪ ಇವರು ಪವಾಡ ಪುರುಷನಾದಂತವರ ಸಿದ್ಧ ಪುರುಷನಾದಂತವರ ನಾಡ ಗೌಡ ಅನಿಸಿದಂಥವರು ಯೋಗಿನಾದ ಮೋಗ ಸಿದ್ಧನಪ್ಪ ಅದಕ್ಕೆ ಕೂಡ ದೀರ್ಘದಂಡ ಪ್ರಣಾಮಗಳನ್ನು ಪ್ರಣಾಮಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತ ಕೈಲಾಸದಲ್ಲಿ ಗುರುವಾಗಿ ಮರ್ಜಲೋಕದಲ್ಲಿ ಮಾಯದ ಮಗ ಅನಿಸಿದಂಥವರು ಯಾರಿಪ್ಪ ಇವರು ಆರ ನಾಡದ ಅರಸ ಗಂಗಿ ನಾಡದ ಪುರುಷ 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 ತಾಯಿ ತಾಯಿನ ಕನ್ನವ ತಂದಿ ಜಬಗೊಂಡ್ರ ಹೊಟ್ಟಿದಿಂದ ಹುಟ್ಟಿ ಬಂದು ಜನಸಿ ಬಂದು ಮೋಗ ಬೋಗಿನಾದಮೋಗ ಪ್ರೀತಿಯ ಮಗನಾದಂತವರು ಯಾರಿಪ್ಪ ಇವರು ಏಳ ಮಠದ ಒಡೆಯ ಅನಿಸಿದಂತ ಹರಸಾಗಿ ಮೆರೆದ ಯಾರು ದೋಣಜ ಮಾಧುಲಿಂಗನ ಕೂಡ ಭಕ್ತಿ ಪೂರ್ವಕ್ಕಾಗಿ ನಮನಗಳನ್ನ ಸಲ್ಲಿಸುತ್ತ ಅವತಾರಗಳಲ್ಲಿ ಎತ್ತಿ ಹಿಂಡ ಸಿದ್ದರೊಳಗೆ ಪುಂಡ ಸಿದ್ಧಿಸಿದಂತವರು ಯಾರಿಪ್ಪ ಇವರು ಸತ್ತ ತಾಲೂಕು ಸಾಂಗ್ಲಿ ಜಿಲ್ಲಾ ಉಮದಿಯಲ್ಲಿ ವಾಸವನ್ನು ಮಾಡಿದಂತವರು ಯಾರಿಪ್ಪ ವೀರ ಮರಕಾರ ಪಾದಕ ಕೂಡ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತಾ ಮಹಾರಾಷ್ಟ್ರದೊಳಗೆ ಸೊಲ್ಲಾಪುರ ಸೋಲ್ಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕದೊಳಗೆ ಆ ತಾಲೂಕದೊಳಗ ಬಂದರಪುರದಲ್ಲಿ ಹುಟ್ಟಿ ಮಳೆಗಾಲ ಸಿದ್ದನ ಶಿವಾದೊಳಗ ತಲ್ಲಿ ಹುಟ್ಟ ಮಳೆಗಾಲ ಸಿದ್ದನ ಆಶೀರ್ವಾದವನ್ನು ಪಡೆದುಕೊಂಡು ಪಡೆದುಕೊಂಡು ಸಂಚಾರ ಬಂದು ಮೊಮ್ಮೆಟ್ಟ ಗುಡ್ಡದಲ್ಲಿ ಸಿದ್ಧಾಶ್ರಮವನ್ನ ಕಟ್ಟಿದಂತವರು ಯಾರಿಪ್ಪ ಇವರು ಕಲಿಯುಗದ ಹಾ ಅಮೋಘ ಸಿದ್ಧನ ಸಂತತಿ ಮೇಳ ಎಲ್ಲ ಜ್ಞಾನದ ಜ್ಯೋತಿಯಾಗಿ ಗುರುವಾಗಿ ವಿದ್ಯೆಯನ್ನ ಕೊಟ್ಟಂತವರು ಯಾರಿಪ್ಪ ಗುರು ಕವಿ ಅನ್ನಿಸಿಕೊಂಡು ಮುತ್ತನಿಸಿಕೊಂಡು ಜಗದ ಉದ್ಧಾರ ಮಾಡಿ ಜಗದ ಕಲ್ಯಾಣ ಮಾಡಿ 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 ಸದ್ಯ ಮುಮ್ಮಿಟ್ಟದಲ್ಲಿ ಅಸನಕ್ಕೆ ಗೊತ್ತಂತ ಯಾರಿಪ್ಪ ನನ್ನ ಗುರುವಾದ ಸಿದ್ದರತ್ನ ಮಧುಂಡೇಶ್ವರ ಮಹಾರಾಜನ ಪಾದಕ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತೆ ಯಾವ ನಮ್ಮ ಅರಾಧ್ಯ ದೇವರಾದಂತ ಯಾರಿಪ್ಪ ¿Qué yeah. yeah. ಎಂಡಿ ಎಂಡಿ ತಾಲೂಕಿನ ವಿಜಯಪುರ ಜಿಲ್ಲಾ ಬಸನಾಳ ಗ್ರಾಮದಲ್ಲಿ ವಾಸವನ್ನು ಮಾಡಿದಂತವರು ಮ್ಯಾಳಿಗೆ ಗುರುವಾಗಿ ಅಧಿಪತಿ ಆಗಿ ಬೆನ್ನತ್ತಿ ಬೆನಾಲೆ ಇರುವಂತಹ ಗುರು ಯಾರಪ್ಪ ನಾಳೆ ಗುರು ಯಾವ ನನ್ನಪ್ಪ ಅಮೋಘ ಸಿದ್ದೇಶ್ವರ ಮತ್ತು ಶವರ ಸಿದ್ದೇಶ್ವರಪ್ಪ ಅದಕ್ಕೂ ಕೂಡ ಕೋಟಿ ಕೋಟಿ ವಂದನೆಗಳನ್ನ ಸಲ್ಲಿಸುತ್ತ ಸಲ್ಲಿಸುತ್ತಾ ಅದೇ ರೀತಿಯಾಗಿ ಇದೇ ಒಂದು ರಾಯಬಾಗ ತಾಲೂಕ ಆ ರಾಯಬಾಗ ತಾಲೂಕಿನ ಬೆಳಗಾಮ ಜಿಲ್ಲಾ ಕೆಪುವಾಡ ಗ್ರಾಮದಲ್ಲಿ ವಾಸವನ್ನು ಮಾಡಿದಂತವರು ಮಹಿಮಂತ ಪುರುಷ ಪವಾಡ ಪುರುಷ ಆದಂತ ನನ್ನಪ್ಪ ಹಿರಿಯ ಮಲಕಾರನ ಪಾದಕ ಕೂಡ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸುತ್ತ ಸಲ್ಲಿಸುತ್ತ ಅದೇ ಒಂದು ರೈಬಾಗ ತಾಲೂಕ ಅದೇ ರೈಬಾಗ ತಾಲೂಕ ಬೆಳಗಾವ ಜಿಲ್ಲಾ ಯಾವರು ಬರ್ತದೆ ನಿನಗೆ ಯಾವ್ಯ ಇದೇ ಒಂದು ಕಂಕ ಮಾಡಿ ಗ್ರಾಮದೊಳಗ ವಾಸವನ್ನ ಮಾಡಿದಂತವರು ಯಾರಿಪ್ಪ ಇವರು ಪವಾಡ ಪುರುಷ ಆದಂತವರ ಮೈಮಂತಕ ಪುರುಷ ಆದಂತವರು ಜಗದ ಕರ್ತ ಜಗದ ಒಡಿಸಿ ಒಡಿ ಆರಿಸಿ ಭಂಡಾರಲ್ಲ ಒಡಿ ಆರಿಸಿ ಜಗದ ತುಂಬೆ ಅಲ್ಲ ಭಂಡಾರವನ್ನ ಬೀರಿ ಆ ಬೀರಿ ಒಳ್ಳೆ ಸಣ್ಣ ವಯಸ್ಸಿನೊಳಗ ಪ್ರಪಂಚವನ್ನ ತ್ಯಾಗ ಮಾಡಿ ಪಾರ ಹೆಚ್ಚೆಟ್ಟು ಇಟ್ಟು ಇಟ್ಟು ಜಗ ಕಲ್ಯಾಣ ಮಾಡುದು ಸಂಬಂಧ ಲೋಕ ಉದ್ಧಾರ ಮಾಡು ಸಂಬಂಧ ಸಂಚಾರ ಮಾಡುತ್ತಾ ಮಾಡುತ್ತ ಮಠಗಳನ್ನ ಗಳಿಸುತ್ತ ಭಕ್ತರನ್ನ ಗಳಿಸುತ್ತ ಈ ಭಂಡಾರ ನಂಬಿ ಈ ಭಂಡಾರವನ್ನ ನಮ್ಮನ್ನು ಕಾಪಾಡ್ತಾರೆ ಭಂಡಾರ ಜಗತ್ತಿನಾಗ ಕಾಪಾಡಕ್ಕೆ ಒಂದು ಆಶೀರ್ವಾದ ಪಡೆದಂತ ಯಾರೀಪ ಇದೇ ನನ್ನಪ್ಪ ಕಂಕಣವಾಡಿ ಗ್ರಾಮದಲ್ಲಿ ವಾಸವಾಣ ಮಾಡಿದಂತ ನನ್ನಪ್ಪ ಹಾಲ ಸಿದ್ದೇಶ್ವರ ಪಾಲಕ ಕೂಡ ಕೋಟಿ ಕೋಟಿ ಒಂದಾಣಿಗಳನ್ನು ಸಲ್ಲಿಸುತ್ತೆ ಹಾಲ ಸಿದ್ದೇಶ್ವರ ಹೆಂಗಪ್ಪ ಅಂದ್ರಿ ಅವನ ಮಹಿಮಾ ಅವನ ಪವಾಡ ಅವರು ಮಾಡಿದ ಸಿದ್ದಂಟಿಯನ್ನು ಹೇಳಿದ್ರ ಹೇಳಿದ್ರ ಅನೇಕ ಪವಾಡಗಳನ್ನು ಮಾಡುವಂತ ಒಂದು ಸಿದ್ಧ ಒಂದು ನಾಲ್ಕೈದಾರ ಮಠಗಳನ್ನ ಕಳಿಸಿ ಜಗತ್ತಿನೊಳಗ ಭಕ್ತರ ಕಲ್ಯಾಣ ಮಾಡಿ ಭಕ್ತರು ಉದ್ಧಾರ ಮಾಡಿ ಇದೇ ಕಳೆ ಮಠ ಎಲ್ಲಿ ಮಾಡಿ ಗ್ರಾಮದೊಳಗೆ ವಾಸವನ್ನು ಮಾಡಿದಂತ ನನ್ನಪ್ಪ ಹಾಲ ಭಂಡಾರದೊಡಿಯಾಗ ಕೂಡ ಶರಣು ಶರಣಾರ್ಥಿಯನ್ನು ಹೇಳಿ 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 ಇವತ್ತು ನೋಡ್ರಿ ಇಂತ ಪವಿತ್ರವಾದಂತಹ ದಿವಸ ಪುಣ್ಯವಾದಂತಹ ದಿವಸ ನೋಡ್ರಿ ಇಂತ ದಿವಸ ಸಿಗಬೇಕಾದ್ರೆ ಎಲ್ಲಾರು ಸಿಗುದಿಲ್ಲ ಬೇರಣ್ಣ ಇಂಥ ದಿವಸ ಮಹಾತ್ಮರಿಗೆ ಶರಣರಿಗೆ ಪವ ಪುರುಷರಿಗೆ ಸಂತರಿಗೆ ಗುರುಗಳಿಗೆ ಇಂತ ದಿವಸ ನಿಮಗ ನಮ್ಮ ಇಲ್ಲಿ ಅಂತ ಪವಡ ಪುರುಷ ಹೀಗೆ ಹುಣ್ಣಿಮೆ ದಿವಸ ಮಂಗಳವಾರ ದಿವಸ ಭಗವಂತನ ನನ್ನಪ್ಪ ಹಾಲಶಿತೇಶ್ವರ ಜಾತ್ರೆಯನ್ನು ಇಟ್ಟುಕೊಂಡಾರ ಹಮ್ಮಿಕೊಂಡಾರ ಇಲ್ಲಿ ಬಹಳ ಪ್ರೇಮದಿಂದ ತಾವೆಲ್ಲಾರು ಇಲ್ಲಿ ಗುರು ಹಿರಿಯರು ಅಣ್ಣ ತಮ್ಮಂದಿರು ಅಕ್ಕ ತಂಗಿಯರು ಎಲ್ಲಾ ನನ್ನ ತಂದಿ ಬಳಗದವರು ತಾಯಿ ಬಳಗದವರು ತಮ್ಮನ ಬಳಗದವರು ಹಾಲು ಮತನ ಶರಣರಿಗೂ ಶಕ್ತರಿಗೂ ಒಡಿಯರಿಗೂ ಎಲ್ಲಾ ಧರ್ಮನ ಎಲ್ಲಾ ಅಭಿಮಾನಿಗಳಿಗೂ ಕೂಡ ನಮ್ಮ ಜೊತೆಯಲ್ಲಿ ಹಾಡುವಂತ ಒಳ್ಳೆ ಶ್ರೇಷ್ಠ ಕಲಾವಂತರು ಹಹ ಯಾರಿಪ್ಪ ಅವರು ನಮ್ಮ ಅಫೇಲ್ಪುರ ಗ್ರಾಮ ಹೆಂಗಪ್ಪ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಅದ ಕಲ್ಯಾಣ ಕರ್ನಾಟಕ ಕಲಬುರಗಿ ಜಿಲ್ಲಾ ಅಫೇಲ್ಪುರ್ ತಾಲೂಕಾ ಅಫೇಲ್ಪುರ್ ತಾಲೂಕಾ ಅಫಜೇಲ್ಪುರ್ ಕಲಾ ಗಾಯನ ಸಂಘದವರಿ ಎಲ್ಲರೂ ಕೂಡ ನಮ್ಮ ಸಂಘದ ಪರವಾಗಿ ತಮಗೆ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಇವತ್ತಿನ ದಿವಸ ನನಗ ಹೆಂಗ ಅನ್ಸಾ ಕಟ್ಟದೆ ಇಲ್ಲಿ ಜಾಗ ನೋಡಿದ್ರ ಯಾಕಪ್ಪ ಇಲ್ಲಿ ಎಲ್ಲಾರು ನಾವು ನೀವು ಬರೋದು ಬೇರೆ ತಮ್ಮ ಹಾ ನಾವು ನೀವು ಬರುದು ಬೇರೆ ಆದ್ರೂ ಇಲ್ಲಿ ಒಳ್ಳೆ ಶ್ರೇಷ್ಠ ಕಲಾವಂತರು ವಿದ್ವಾಂಸರು ಮೇಲಾಗಿ ಶಿಕ್ಷಕರಾದಂತವ್ರು ಯಾರಿಪ್ಪ ಅವರು ನನ್ನ ಅನಿಸಿಕೆ ಮಟ್ಟಿಗೆ ಇಲ್ಲಿ ಬರ್ಬೇಕಾಗಿದ್ರು ಸಿಟ್ಟೇಶ್ವರ ಆಶೀರ್ವಾದ ಹೌದಾ ಈ ರೈಬಾಗ ತಾಲೂಕದಾಗ ಎಲ್ಲಿ ಬೇಕಲ್ಲದಿದ್ರು ನಮ್ಮ ಸರ್ ಬರ್ತಾರ ಅವ್ರಿಗ ನಾ ಕೋಟಿ ಕೋಟಿ ಅಂತ ಒಂದು ಅನುಭಾವಿ ಕಲಾವಂತರು ಈ ಊರೊಳಗೆ ಬಂದಾರಪ್ಪ ಅಂತಂದ್ರ ಬಂದಾರಪ್ಪ ಬಂದಾರು ಅವರಾದ್ರೂ ಒಂದು ನಾಲ್ಕು ಮಾತುಗಳನ್ನ ಹೇಳ್ತಾರೆ ಹಾಲು ಸಿದ್ದೇಶ್ವರ ಏನ ಪವಾಡ ಮಾಡಿದ್ರು ಬಂಡಾರ ಮೈ ಏನೈತಿ ಬಂಡಾರದಲ್ಲಿ ಏನು ಶಕ್ತಿ ಐತಿ ಅನ್ನೋದು ತಿಳ್ಕೊಳ್ಳೋದು ಆಹಾ ಮುಂದಿನ ಸಂಜೆ ಹೇಳ್ತಾರೆ ಹೇಳ್ತಾರ ಆದ್ರೂ ಇವತ್ತಿನ ದಿವಸ ಇಲ್ಲಿ ಹಾಲು ಸಿದ್ದೇಶ್ವರ ಜಾತ್ರೆಗೆ ಸರಿಯಾಗಿ ಎರಡು ಮ್ಯಾಳುಗಳನ್ನ ಕರೆಸಿ ಅಹಾ ಕೂಡಿಸಿ ಇಲ್ಲಿ ಎರಡು ಮೇಳಗಳು ಯಾವ್ಯಾವಪ್ಪ ಅಂದ್ರ ಯಾವ್ಯಾವ ಇದೇ ಒಂದು ಅಬ್ಜೇಲ್ಪುರ್ ಗ್ರಾಮ ಮಾಳಿಂಗೇಶ್ವರ ಕಲಾ ಗಾಯನ ಸಂಘ ಇನ್ನ ಇದ್ರ ಜೊತೆಯಲ್ಲೇ ಬರ್ಬೇಕಾಗಿತ್ತು ಯಾರು ಬರಬೇಕಾಗಿತ್ತು ಯಾರಪ್ಪ ಅವರು ಬಾರದ್ರು ಆ ನಮ್ಮ ರಾಮಾನಟ್ಟಿ ತುಖಾರ ಮಹಾರಾಜು ಬರಬೇಕಾಗಿತ್ತು ಹಾ ಯಾಕ ಬರ್ಲಿನಪ್ಪಾ ಅಂತಂದ್ರ ಅನ್ವಯ ಕಾರಣಕ್ಕಾಗಿ ಬಂದಿಲ್ಲ ಹೌದು ಇಲ್ಲೊಂದು ಮಾತ್ರ ಏನ್ ಹೇಳ್ಬೇಕಯಪ್ಪ ಇಲ್ಲಿ ಯಾರ ಹಳಿ ಬರೋ ಬರ್ತಿ ಅದಕ್ಕೆ ಅವರು ಯಾರೇನು ಮಾಡುವರು ಯಾರಿಂದಲೇ ಏನಾಗುವುದು ಪೂರ್ವ ಜನ್ಮದ ಕರ್ಮ ಇದೀ ಬೆನ್ನ ಬಿಡದಯ್ಯ ಹೌದು ಹೌದಿಪ್ಪ ಯಾರು ಋಣ ನೋಡು ಅವರು ಇದೀ ಗಂಜಿ ಕಾಡವನ್ನ ಸೇರಿದರೆ ಹುಲಿ ತಿನ್ನುದು ಬೆನ್ನ ಹುಲಿ ಹುಲಿ ಗಂಜಿ ಹುತ್ತಿನೋಳು ಸೇರಿದರೆ ಸರ್ಪ ಕಚ್ಚೋದು ಬೆನ್ನ ಸರ್ಪ ಕಂಜಿ ಭವದೇರು ಬಂದರೆ ನೀನು ಮಾಡಿದ ಕರ್ಮ ನೀ ಮಾಡಿದ ಕರ್ಮ ಬೆನ್ನ ಬಿಡದಯ್ಯ ಚೆನ್ನ ಮಲ್ಲಿಕಾರ್ಜುನ ಚೆನ್ನ ಮಲ್ಲಿ ಹೇಳಿದ್ರೆ ಅಕ್ಕಮಾದೇವಿ ಇವತ್ತು ನಿನ್ನ ಹಣಿವಾರದಾಗ ನನ್ನಪ್ಪ ಹಾರಿಸಿದೇಶ್ವರನ ಅನ್ನಬೇಕ ಈ ದೈವದ ಆಶೀರ್ವಾದ ಪಡ್ಕೋಬೇಕಾಗಿ ಹಾರಸಿದೇಶ್ವರ ನಮಗೆ ಕರೆಸಿಕೊಂಡು ಯಾವ ಎಂಟಿ ತಾಲೂಕು ಬಸ್ನ ಗ್ರಾಮ ಅಮೋಘ ಸಿದ್ದೇಶ್ವರ ಕಲಾ ಗಾಯನ ಸಂಘ ನಮ್ಮ ತಂಗಿ ಮೇಳ ಅಬ್ಜಲ್ಪುರ್ ಗ್ರಾಮದ ಒಳ್ಳೆ ಶ್ರೇಷ್ಠ ಕಲಾವಂತ ಪುಂಡಿಕ ಮಹಾರಾಜ ಕರೆಸಿ ಒಂದು ಸತ್ಯ ಸಿದ್ದರೋಸ್ಕರ ಬಹಳ ಪ್ರೇಮದಿಂದ ಭಕ್ತಿ ಇಟ್ಟು ಆ ಈ ಊರೊಳಗೆ ನನ್ನ ಅನಿಸಿಕೆ ಪಟ್ಟಿಗೆ ಇದು ನಾಲ್ಕನೇ ಸಲ ಬಂದು ಹೋಗಿರ್ಬೇಕಾರೆ ಇಲ್ಲಿ ಯಾರು ಖುನ ಇಡ್ಲಿಕ್ಕಿಲ್ಲ ನನಗೆ ಹಾ ಹೇ ಇವತ್ತಿನ ದಿವಸ ಏನೋ ಎರಡು ನಿಮ್ ಊರಿಗೆ ಬಂದವಪ್ಪ ಅಂತಂದ್ರ ಏನೋ ಹಾಡುದ್ರೊಳಗಾಗಲಿ ಮತ್ತಾಡೋ ಪರಿಶಾಡದ್ರೊಳಗ ಸೂರಿನೊಳಗ ಹೆಚ್ಚ ಕಡಿಮೆ ಆಗ್ತದ ಹೆಚ್ಚ ಕಡಿಮೆ ಆಗಪ್ಪ ಪುಕಟಿಕೆ ಹತ್ತು ಹದಿನೈದು ಸಾವಿರ ರೂಪಾಯಿ ಮೇಡ ಚೆನ್ನ ಮಾಡ್ಯಾರ ಕಮಿಟಿ ಅವರು ಸಾರ ಹತ್ತು ಹದಿನೈದು ಸಾವಿರ ರೂಪಾಯಿ ಏನ್ ಮಾಡ್ಯಾರ ನಿಮ್ ಹೆಣಕ್ ಬಡದಾರ ಮತ್ ನೀನ್ ಹೆಣಕ್ ಬಡದಿಲ್ಲ ನಮ್ಗೇನ್ ಕೊಟ್ಟಿಲ್ಲಪ್ಪ ಹಾಡೋರ್ ಹೆಣಕ್ಕ ಮಾತಾಡೋರ್ ಹೆಣಕ್ಕೆ ಬಡದಾರ ನಮಗೇನೂ ಕೊಟ್ಟಿಲ್ಲ ಅವ್ರು ಇರ್ಲಿ ಇವತ್ ನೀಡೋ ಎಸ್ನೇ ರಾತ್ರಿ ಎಸ್ನೇ ರಾತ್ರಿಪ್ಪ ನಾಲ್ಕನೇ ರಾತ್ರಿ ಮತ್ತ ಇವತ್ ಹಾಡಿ ಮತ್ತ ಸಿಂದಗಿ ತಾಲೂಕ್ ಹೋಗಿದ್ಯ ಬರಾ ಇದ್ದಿ ಮತ್ತ ಏ ಕೂಡ ರಾತ್ರಿ ಹೋಗುದಲ್ರಿ ಹೋಗೋದಲ್ಲ ಇನ್ನ ಮೂರು ದಿವಸ ನಮ್ ಬಿಟ್ಟು ಅಳಿಗೆ ಆಡುದಿಲ್ಲ ಏ ಇಲ್ರಿಪ್ಪ ಹನ್ನೆರಡನೇ ತಾರೀಕಿನ ತರ ಹೊಟ್ಟೆ ಬಿಟ್ಟು ಸರ್ ಪಗಾರ ಮಾತ್ರ ಅನ್ಕ ನಿಂಬಲ್ಲಿ ಇಟ್ಕೋರಿ ನಾ ದಾರು ಕೊಡು ಬನ್ಸಿದ್ದ ಮೊದ್ಲೇ ನಾನು ರೊಕ್ಕ ಬಲ್ಲಿ ತೋಲಿಲ್ಲ ಅಂತ ಹೇಳಿದಿನಿ ಹೇಳಿದೀನಿ ಹೌದಿಲ್ಲ ಧನ್ಯವಾದ್ರಿ ಹೋಗು ಸಮಯದಾಗ ಬರೇ ರೊಕ್ಕ ನನ್ನ ಕೈ ಕೊಡ್ಬೇಡ್ರಿ ಹಿಂದಿಂದ ಫೋನ್ ಪೇ ಮಾಡ್ರ ಕೇಳಿಲ್ಲ ಅದು ಯಾಕೆ ಹೇಳ್ಬೇಕು ಮಗನ

ಮುಂದಿನ ಸಲ ಅಂತ ಜನ ಸಮಾಧಾನ ತೋರಿ ಎರಡ್ರೇ ಇವತ್ತಿನ ದಿವಸ ಬಹಳ ಒಳ್ಳೆಯ ರೀತಿಯಿಂದ ಒಂದು ಸತ್ಯ ಸಿದ್ದರ ಶಿವ ಮಾಡುದ್ರೊಳಗ ಹಾಡುದ್ರೊಳಗ ಮಚ್ಚಾಡೋದ್ರೊಳಗ ಬಾರ್ಸ ತಪ್ಪಗಳನ್ನ ಕಂಡು ಬಂದ್ರೆ ಇವ್ ಮ್ಯಾಳು ಎರಡು ಬೇರೆ ಎಲ್ಲ ನಮ್ಮ ಊರಿನಿ ನಮ್ಮ ಮಕ್ಕಳೇ ಮಕ್ಕಳ ತಿಳ್ಕೊಂಡು ಆ ತಪ್ಪದ ಕಡೆ ಲಕ್ಷ ಕೊಡ ಗಂಟೆ ತಾವು ಸತ್ಯನೆ ಕಾಪಾಡಿ ಸತ್ಯ ಧರ್ಮರ ಮಾರ್ಗನೇ ನೀವು ಎಲ್ಲಾರು ಸ್ವೀಕಾರ ತಿಳ್ಕೊಂಡು ತಮಗ ಬಹಳ ದೂರ ಕೊತ್ತೀರಿ ಅಕ್ಕಡಿ ಅಕ್ಕಿ ದಂಗಾನ ಮಾಡ್ತೀರಿ ತಮಗೆಲ್ಲಾರು ಈ ಕೋಟಿ ಕೋಟಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಇನ್ನ ಏನಾದ್ರು ಮಾತಾಡ್ಲಕ್ಕ ಪರವಾನಿಗೆ ಕೊಟ್ರ ನಮ್ಮ ಯಾವದರ ವಿಷಯ ನಿಟ್ಟು ಮಾತಾಡಿ ಏನು ಹೇಳ್ತಾರ ಕಮಿಟಿ ಅವ್ರು ಹೇಳದಾಗ ಎರಡು ಮೇಳಗಳನ್ನ ಹೋಗ್ಬೇಕಾಗ್ಯದ ಹೊತ್ತು ಆ ರೀತಿಯಾಗಿ ನಡಿಬೇಕಾಗ್ಯದ ಇಲ್ಲಿ ಅಮೋಘ ಸಿದ್ಧ ಮುತ್ಯ ಮಾಳಿಂಗ್ರ ಏನೋ ಪವಾಡ ಏನಾಯ್ತಿ ಸಿದ್ದೇಶ್ವರ ಏನ ಪವಾಡ ಮಾಡಿದ್ರು ಏನು ಸಿದ್ಧಟಿ ಮಾಡಿದ್ರು ಅವ್ರ ಇತಿಹಾಸ ಸಂದ ಸಂದಿಗೆ ಸ್ವರ ಸ್ವಲ್ಪ ಹೇಳುನು ಹೊತ್ತು ಮುಳುಗುತ್ತಾರ ನೋಡ್ರಿ ಎಂತ ಕೆಟ್ಟ ಕಲಿಯುಗದಾಗ ಕೊಟ್ಟಿ ಮಂದಿ ನಿಂದ್ಯಾಡು ಮಂದಿ ಇದರ ಸಹಿತ ಇಂತ ಪರಮಾತ್ಮ ವರ್ಷಿಗೊಮ್ಮ ದೀಪಾವಳಿ ಹಬ್ಬಕ್ಕೆ ಸಾಕ್ಷಾತ್ ಪರಮಾತ್ಮನೇ ತರಗಿಳಲು ಬರ್ತಾನೆ ಹೌದಾ ಇದರಲ್ಲಿ ಶಕ್ತಿ ಅದಕ್ಕೆ ಯಾರು ನಮ್ಮ ನಂಬಲೇ ಮನವೇ ಹಂಬಲಿಸಿ ಕೆಡಬೇಡ ನಿಮಗೆ ನಂಬಿಗೆ ಕಾರಣ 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 ದೇವರನ್ನು ನಂಬಿದವರು ಜಗತ್ತಿನೊಳಗೆ ಯಾರು ಭೂಮಿ ತಲೆ ಮೇಲೆ ಉಳದಿಲ್ಲ ಉಳದಿಲ್ಲಪ್ಪ ದೇವ್ರನ್ನ ದೇವರನ್ನು ಬಿಟ್ಟವ ಯಾರು ಭೂಮಿ ತಲೆ ಮೇಲೆ ಯಾರು ಉಳದಿಲ್ಲ ಹಂಗೇ ದೇವ್ರ ಮೇಲೆ ನಂಬಿಕೆ ಇಟ್ಟಾರ ಅಂತೆಲೇ ಮುತ್ಯ ಮಾಳೆಂದ್ರಾಯನ ಸಂಗಟ ಬಂದು ಹೌದು ಯಾರು ಸಾಕ್ಷಾತ್ ಪರಮಾತ್ಮನೇ ಬಂದು ಮುತ್ಯ ಮಾಳೆಂದ್ರಾಯ ಬಂದು ಆಯಾರ ಮಾಡಿ ಹೋಗತಾನ ಹೌದಾ ದರಿಗಳದ ಬಂದು ದರಿಗಳದ ಬಂದು ಹೌದು ಹೀಗೆ ಮೋಹದ ಸಿದ್ದ ಗುರುವಿನ ಮೇಲೆ ವಿಶ್ವಾಸ ಇಟ್ಟು ನಂಬಿಕೆ ಇಟ್ಟ ಇಟ್ಟಂತ ಗುರುವಿನನ್ನ ಕರ್ಕೊಂಡಿ ದರಿಗಳದ ಬರು ಸಮಯದಾಗ ಸಾಕ್ಷಾತ್ ಪರಮಾತ್ಮನೇ ಈ ಧರಿಗಳ ಬಂದಾನ ತಿಳಿ ಹಾ ಎದರ ಪ್ರಭಾವ ಮಗನ ಭಕ್ತಿ ಪ್ರಭಾವ ಯಾರಲ್ಲಿ ಭಕ್ತಿ ಇರ್ತದ ಭಗವಂತ ಸಂಗಾಟೆ ಬೆನ್ನತ್ತಿ ಬರ್ತಾನ ಅದಕ್ಕೆ ಭಕ್ತಿ ಮಾಡಿದ್ರ ಭಗವಂತ ಎಲ್ಲಿದ್ರು ನಮ್ಮ ಜೊತೆಯಲ್ಲಿ ಇರ್ತಾನ ನಮ್ಮ ಸಂಗಾಟೆ ಬರ್ತಾನಂತ ಮತಗಳನ್ನ ಹೇಳಿ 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 ಬಾಳಾನ ಮಾತಾಡೋನ ಬೇಡ ಅಮೋಘ ಸಿದ್ಧ ಹೆಂಗ ಧರಿಗಳ ಬರ್ತಾನ ಭಗವಂತನ ಕೀರ್ತಿಯನ್ನು ಹೆಂಗೈತಿ ಸಿಟಿ ಅಮೋಘ ಸಿದ್ಧನ ಚರಿತ್ರೆ ನೀವೆಲ್ಲಾರು ಶಾಂತತೆಯನ್ನು ಕಾಪಾಡಿದ್ರೆ ಸಿದ್ದ ಏನೈತಿ ಅನ್ನೋದು ಬಿಚ್ಚ ಬಿಚ್ ಈ ಹಾಲ ಸಿದ್ದೇಶ್ವರ ಗ್ರಾಮಕ್ಕೆ ಮತ್ತೊಮ್ಮೆ ಶರಣು ಶರಣಾರ್ಥಿಯನ್ನು ಹೇಳಿ ಹೇಳಿ ಒಂದು ಕ್ಯಾಲಿ ಹಾಂಡಿ ಪಾಳ್ಯ ಓಕೆ ಓಕೆ